Power star puneethrajkumar ಅವರು ಸಾಲು ಸಾಲು ಹಿಟ್ ಚಿತ್ರಗಳಲ್ಲಿ ಅಭಿನಯಿಸಿ ಮಿಂಚುತ್ತಿರುವ ನಟ. Back to back super hit ಚಿತ್ರಗಳನ್ನು ನೀಡುತ್ತಿರುವ Puneethrajkumar ಅವರು ಸಖತ್ ಫಾರ್ಮ್ನಲ್ಲಿ ಇದ್ದಾರೆ. ಇತ್ತೀಚೆಗಷ್ಟೇ ಪುನೀತ್ ಅಭಿನಯದ ನಟಸಾರ್ವಭೌಮ ಚಿತ್ರ ಬಿಡುಗಡೆಯಾಗಿ ಅದು ಸಹ ಬ್ಲಾಕ್ ಬಸ್ಟರ್ ಆಗಿ ಹೊರಹೊಮ್ಮಿದೆ. ಇನ್ನು ಪವರ್ ಸ್ಟಾರ್ puneethrajkumar ಅವರ ನಟಸಾರ್ವಭೌಮ ಚಿತ್ರ ಬಿಡುಗಡೆಯಾಗಿದ್ದೇ ತಡ, ಮತ್ತೊಂದು ಚಿತ್ರದಲ್ಲಿ ಅಭಿನಯಿಸಲು Puneethrajkumar ಅವರು ರೆಡಿಯಾಗಿದ್ದಾರೆ. ಹೌದು, ಇದೇ ಗುರುವಾರದಿಂದ ಪವರ್ ಸ್ಟಾರ್ puneethrajkumar ಅವರು ಸಂತೋಷ್ ಆನಂದ್ರಾಮ್ ನಿರ್ದೇಶನದ ಯುವರತ್ನ ಚಿತ್ರದಲ್ಲಿ ಭಾಗಿಯಾಗಲಿದ್ದು, ಯುವರತ್ನ ಚಿತ್ರದ ಚಿತ್ರೀಕರಣವೂ ಸಹ ಅದೇ ದಿನದಿಂದ ಪ್ರಾರಂಭವಾಗಲಿದೆ. ಇನ್ನು Puneethrajkumar ಅವರು ಲೋಕಲ್ ಹುಡುಗನ ಮಾಸ್ ಪಾತ್ರದಲ್ಲಿ ನಟಿಸಿ ತುಂಬಾ ದಿನಗಳೇ ಕಳೆದಿವೆ. ಹೌದು, ಜಾಕಿ ಚಿತ್ರದಲ್ಲಿ ಪವರ್ ಸ್ಟಾರ್ puneethrajkumar ಅವರ ಪಾತ್ರ ಮತ್ತು ಅಭಿನಯವೇ ತುಂಬಾ ವಿಭಿನ್ನವಾಗಿತ್ತು ಮತ್ತು ಔಟ್ ಅಂಡ್ ಔಟ್ ಮಾಸ್ ಆಗಿ ಇತ್ತು. ಇದಾದ ಬಳಿಕ ದೊಡ್ಮನೆ ಹುಡುಗ ಚಿತ್ರದಲ್ಲೂ ಸಹ ಪುನೀತ್ ಅವರು ಲೋಕಲ್ ಹುಡುಗನ ಪಾತ್ರ ನಿರ್ವಹಿಸಿದ್ದರು. ಆದರೆ ಜಾಕಿ ಚಿತ್ರದಷ್ಟು ಮಾಸ್ ಪಾತ್ರ ಈ ಚಿತ್ರದಲ್ಲಿ ಇರಲಿಲ್ಲ. Appu ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ಜಾಕಿಯಂತಹ ಪಾತ್ರದಲ್ಲಿ ಮತ್ತೆ ನೋಡಬೇಕು ಎಂಬ ಆಸೆಯನ್ನ ಇಟ್ಟುಕೊಂಡಿದ್ದಾರೆ. ಇದೀಗ ಆ ಆಸೆಗೆ ಉತ್ತರ ಸಿಕ್ಕಿದ್ದು, ಪುನೀತ್ ಅವರು ಜಾಕಿ ತರಹದ ಚಿತ್ರದಲ್ಲಿ ಮತ್ತೊಮ್ಮೆ ಅಭಿನಯಿಸಲಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡುತ್ತಿದೆ. ಹೌದು, ಪವರ್ ಸ್ಟಾರ್ puneethrajkumar ಅವರು ಯುವರತ್ನ ಚಿತ್ರ ಮುಗಿದ ನಂತರ Bharjari chetan ನಿರ್ದೇಶನದ James ಚಿತ್ರದಲ್ಲಿ ಅಭಿನಯಿಸುವುದರ ಮೂಲಕ ಮತ್ತೆ ಲೋಕಲ್ ಬಾಯ್ ಆಗಿ ತೆರೆ ಮೇಲೆ ರಾರಾಜಿಸಲಿದ್ದಾರೆ. ಕೆಲವು ಮಾಹಿತಿಗಳ ಪ್ರಕಾರ James ಅಂದರೆ ಜಕ್ಕಳ್ಳಿ ಮಾರಪ್ಪ ಈರಮ್ಮನ ಮಗ ಸಂತು ಎಂದು ತಿಳಿದು ಬಂದಿದೆ. ಇನ್ನು ನೀವು ಕೂಡ Appu ವನ್ನ ಈ ಶೇಡ್ನಲ್ಲಿ ನೋಡಲು ಇಷ್ಟಪಡುವಿರಾದರೆ ವೇಟಿಂಗ್ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಪ್ರತಿಯೊಬ್ಬ Appu ಅಭಿಮಾನಿಗಳಿಗೂ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.